ಇನ್ನು ಕೆಲ ದಿವಸ ಅಷ್ಟೇ ಅನಿಸುತ್ತೆ, ಜಗತ್ತೇ ಮುಳುಗಿ ಹೋಗುತ್ತೇನೋ. ಒಳ್ಳೆತನಕ್ಕಿಂತ ಅತಿ ಕೆಟ್ಟತನದ ಕೊಡ ತುಂಬಿದೆ. ನಮ್ಮ ದೇಶಕ್ಕೆ ಭಾರತ ಮಾತೆ ಎನ್ನುತ್ತೇವೆ. ನಮ್ಮ ನದಿಗಳಿಗೆ ಹೆಣ್ಣಿನ ಹೆಸರುಗಳಿವೆ. ದುಡ್ಡಿಗಾಗಿ, ಶ್ರೀಮಂತಿಕೆಗಾಗಿ ಲಕ್ಷ್ಮಿಯನ್ನು ನೆನೆಯುತ್ತೇವೆ. ಇಡೀ ಜಗತ್ತೇ ಆ ತಾಯಿಯ ಗರ್ಭದಿಂದ ಹುಟ್ಟಿದೆ. ಆ ತಾಯಿಯೂ ಹೆಣ್ಣೇ. ಒಡ ಹುಟ್ಟಿ ಬಂದವಳು ಜೊತೆಗಾತಿಯಾಗಿ ನಿಲ್ಲುವಳು. ಬುದ್ಧಿ ಕೇಳಿ ಪ್ರೀತಿಸಿ ಸಲಹುವಳು. ನಮಗೆಲ್ಲ ಹೆಣ್ಣೇ. ಇಡೀ ಜಗತ್ತು ಹೆಣ್ಣಿಲ್ಲದೆ ಶೂನ್ಯ ಅನ್ನೋ ಮಾತಲ್ಲಿ ತಪ್ಪಿಲ್ಲ. ಅಂಥದ್ದರಲ್ಲಿ ಈಗಿನ ಪರಿಸ್ಥಿತಿಗಳು, ಹೆಣ್ಣಿನ ಮೇಲೆ ಆಗುತ್ತಿರುವ ದಿನೇ ದಿನೇ ದೌರ್ಜನ್ಯ, ಅತ್ಯಾಚಾರ ಇವೆಲ್ಲ ಏನು ಸೂಚನೆ ಕೊಡುತ್ತೆ? ಆದರೆ ನಮ್ಮ ಅಳಿವು ಉಳಿವು ಮುಗಿಯೋ ಸಮಯ ಬಂದಿದೆ ಅಂತ. ಅದ್ಯಾವುದೋ ಕ್ರೂರ ಹೇಡಿ ಮಾಡಿದ ಕೆಲಸಕ್ಕೆ ಇಡೀ ಜಗತ್ತು ಸಮಾಜಕ್ಕೆ ಕಪ್ಪು ಮಸಿ ಬರುತ್ತೆ. ಹೆಣ್ಣಿನ ಮೇಲೆ ಕೈ ಮಾಡಿದರೆ, ಅವಳನ್ನು ಪೀಡಿಸಿದರೆ ಮೆಚ್ಚುವಳಾ ಆ ಜಗನ್ಮಾತೆ? ಇದೆಲ್ಲ ತಪ್ಪಿಗೆ ಇಡೀ ಜಗವೇ ಸರ್ವನಾಶ ಆದರೂ ಆಶ್ಚರ್ಯವಿಲ್ಲ. ಹೌದು, ಆಶ್ಚರ್ಯ.